Vishwa Bharathi ಎಲ್ಲ ಆತ್ಮೀಯ ಸಬ್ಸ್ಕ್ರೈಬರ್ಸ್ಗೆ ಸ್ವಾಗತ. ಇಂದು ನಾವು ಶ್ರೀರಾಮ ಭಟ್ಟ ಹನುಮನ ಸೇವೆಗೆ ಮುಂದಾದ ಶ್ರಮಜೀವಿಗಳ ಸುದ್ದಿಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ನೀವಿನ್ನೂ at at the rate of Vishwabharati twenty four ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ನಮ್ಮ ಕಂಟೆಂಟ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇವರೆಲ್ಲ ಹೊಟ್ಟೆಪಾಡಿಗಾಗಿ ಬೀದಿ ಬದಿ ವ್ಯಾಪಾರ ಮಾಡಿಕೊಂಡು ಹೊಟ್ಟೆ ತುಂಬಿಸ್ಕೊಳ್ತಾ ಇರೋ ಜನ. ಅಯೋಧ್ಯೆ ಬಾಲರಾಮನ ಪ್ರತಿಷ್ಠಾಪನೆ ದಿನವೇ ಯಲಹಂಕ ಉಪನಗರದ ಕೃಷ್ಣಮಿಲ್ ಬಳಿ ಆಂಜನೇಯ ದೇವಸ್ಥಾನ ಕಟ್ಟಲು ನಿರ್ಧರಿಸಿದ್ರು. ಯಲಹಂಕ ಫೋರ್ತ್ ಫೇಸ್ ಕೃಷ್ಣಮಿಲ್ ಬಳಿಯ ಮೂವತ್ತಾರು ತರಕಾರಿ ಅಂಗಡಿಗಳ ಜನ ತಲಾ ಮೂರು ಸಾವಿರದಂತೆ ಹಣ ಹಾಕೊಂಡು ಕಟ್ಟಲು ಪ್ರಾರಂಭಿಸಿದ ದೇವಸ್ಥಾನ ಒಂದು ವರ್ಷದಲ್ಲೇ ನಿರ್ಮಾಣ ಆಗಿದೆ. ರಾಮನ ಬಂಟ ಹನುಮನ ದೇವಾಲಯದಲ್ಲಿ ಶ್ರೀರಾಮನವಮಿ ಪ್ರಯುಕ್ತ ವಿಶೇಷ ಕಳಶ ಪೂಜೆ, ಹೋಮ ಪೂಜೆ ಏರ್ಪಡಿಸಲಾಗಿತ್ತು. ಕಳೆದ ನಾಲ್ಕು ವರ್ಷಗಳಿಂದ ಎಂ ಎಲ್ ಎ ವಿಶ್ವನಾಥ್ ಹೆಸರಲ್ಲಿ ವಿಶ್ವಣ್ಣ ಅಭಿಮಾನಿಗಳ ಬೀದಿ ಬದಿ ವ್ಯಾಪಾರಿಗಳ ಸಂಘ ಎಂಬ ಸಂಘ ಕಟ್ಟಿಕೊಂಡು ಮೂವತ್ತಾರು ಕುಟುಂಬ ಬದುಕು ಕಟ್ಟಿಕೊಂಡಿವೆ. ಶ್ರೀರಾಮನ ಭಟ್ಟ ಹನುಮಂತನ ಹೆಸರಲ್ಲಿ ದಾನಿಗಳ ಸಹಕಾರದಿಂದ ಹನುಮ ಮಂದಿರ ಸಹ ನಿರ್ಮಾಣ ಆಗಿದೆ. ಇದೀಗ ಶ್ರೀರಾಮನವಮಿ ಹಬ್ಬದ ಪ್ರಯುಕ್ತ ವಿಶ್ವಣ್ಣ ಅಭಿಮಾನಿಗಳು ಶ್ರೀರಾಮ ದೇವರಿಗೆ ನಮಿಸಿ ಪಾನಕ, ಮಜ್ಜಿಗೆ, ಕೋಸಂಬರಿ ವಿತರಿಸಿ ಧಾರ್ಮಿಕ ಸೇವೆಗೆ ಪಣ ತೊಟ್ಟಿದ್ದಾರೆ. ಈ ವಿಚಾರಗಳ ಬಗ್ಗೆ ಶ್ರೀರಾಮ ಮತ್ತು ಹನುಮ ಭಕ್ತರಾಗಿರುವ ಬೀದಿ ಬದಿ ವ್ಯಾಪಾರಿಗಳ ನಿಸ್ವಾರ್ಥ ಸೇವೆಯ ಕಾರ್ಯದ ಸುದ್ದಿ ನಿಮಗಾಗಿ.
ಸಮಸ್ತ ನಾಡಿನ ಜನತೆಗೆ ಶಿವರಾಮನವಮಿ ಹಬ್ಬದ ಶುಭಾಶಯಗಳು. ವಿಶೇಷವಾಗಿ ಯಲಹಂಕದಲ್ಲಿ ಹತ್ತಾರು ಕಡೆಯಲ್ಲಿ ನಾವು ಶಿವರಾಮನವಮಿ ಆದರ್ಶಗಳನ್ನು ಪಾಲನೆ ಮಾಡಬೇಕು ಅಂತ ಹೇಳ್ಕೊಂಡು, ಅವರೇ ಆದರ್ಶ ಪುರುಷ ನಮಗೆ, ಇಡೀ ನಮ್ಮ ಭೂಮಂಡಲಕ್ಕೇ ಅವರೇ ಆದರ್ಶ ಪುರುಷರು. ಅವರು ಇದ್ರ ಮುಖಾಂತರ ನಾವು ಹೋಗ್ಬೇಕು ಅಂತ ಅಂದ್ಬಿಟ್ಟು ಶಿವರಾಮನವಮಿ ಹಬ್ಬನ ಆಚರಣೆ ಮಾಡ್ತಾಯಿದ್ವಿ. ಎಲ್ಲ ನಾವು ಶಾಸಕರು ಬರಬೇಕಿತ್ತು, ಬರ್ತಾ ಇದ್ದಾರೆ. ಅವರು ಮಾರ್ಗದರ್ಶನದಲ್ಲಿ ನಾವು ಸುಮಾರು ಕಡೆ ಮಾಡ್ತಾಯಿದ್ವಿ. ಅವರು ವಿಸಿಟ್ ಕೊಟ್ಟು ಬಂದರು. ಈಗ ಏನಂತಂದರೆ ಇಲ್ಲಿ ವಿಶೇಷವಾಗಿ ವರ್ತಕರ ಸಂಘ ಏನು ನೀವು ತರಕಾರಿಗಳು ಮಾಡ್ತಾಯಿದಾರಲ್ಲ, ವಿಶೇಷವಾಗಿ ಹೊಸದಾಗಿ ಮಾಡ್ತಾ ಗಣೇಶ ಏನು ಆಂಜನೇಯ ಸ್ವಾಮಿ ದೇವಸ್ಥಾನ ಓಪನ್ ಮಾಡಿಕೊಂಡು ಇಲ್ಲೇ ಮಾಡ್ತಾಯಿದ್ದಾರೆ. ಖುಷಿ ಆಯಿತು ಇಲ್ಲಿ ಬಂದಿತ್ತು ನಮಗೆ. ಒಳ್ಳೆಯದಾಗಿ ಎಲ್ರಿಗೂ ಶಿವರಾಮನವಮಿ ಶುಭಾಶಯಗಳು.
ಇದು ನಮಗೊಂಥರ ಖುಷಿ ಅನಿಸ್ತಿದೆ. ಯಾಕಂದರೆ ಇದು ಅವು ಮಾಡ್ಬೇಕಾದ್ರೆ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಚಿಕ್ಕದಾಗೆ ಮಾಡಿದಿತ್ತು. ಇದು ದಾನ ಸ್ವಲ್ಪ ದೊಡ್ಡದಾಗಾಯಿತು. ಒಬ್ಬರು ಒಂದೊಂದು ದಾನ ಮಾಡ್ತವ್ರೆ. ಟೈಲ್ಸ್ ಆಗಲಿ, ಗ್ರಾನೈಟ್ ಆಗಲಿ, ಸಿಮೆಂಟ್ ಆಗಲಿ, ಜಲ್ಲಿ ಆಗಲಿ, ಎಲ್ಲರೂ ಇವಾಗ ಅವ್ರಿಗೆ ಕೊಟ್ಟಿರೋರಿಗೆಲ್ಲ ಸ್ವಲ್ಪ ಅವ್ರಿಗೆ ಅನುಕೂಲ ಆಗಿದೆ. ಹಂಗಾಗಿ ಒಬ್ಬೊಬ್ಬರು ಒಂದೊಂದು ಸ್ಟೆಪ್ ಬರ್ತಾನೆ ಇದ್ದಾರೆ. ಎಲ್ಲರೂ ಮುಂದೆ ಇರೋ ಅಪಾರ್ಟ್ಮೆಂಟ್ ಅವರು ಗ್ರಾನೈಟ್ಗಳು ಕೊಡಿಸಿದ್ರು, ಒಬ್ಬರು ಬಾಗಿಲು ಕೊಡಿಸಿದ್ರು, ಈ ಥರ ಒಬ್ಬೊಬ್ಬರು ದಾನ ಮಾಡ್ತಾ ಇದ್ದಾರೆ. ಇದು ತುಂಬ ಇನ್ನೂ ದೊಡ್ಡ ಮೊತ್ತದಲ್ಲಿ ಹೋಗುತ್ತೆ ಇದು. ಇವತ್ತು ನಮ್ಮ ಶ್ರೀರಾಮನ ಹಬ್ಬ, ಎಲ್ಲರಿಗೂ ಪಾನಕ, ಮಜ್ಜಿಗೆ, ಒಂದು ಐವತ್ತು ಜನಕ್ಕೆ ಐವತ್ತು ಸಾವಿರ ಐವತ್ತು ಕೆ ಜಿ ಅಕ್ಕಿ ಅನ್ನ ಮಾಡಿಸಿದ್ರಿ. ಎಲ್ಲರಿಗೂ ಊಟದ್ದು ಅನ್ನದಾನ ಇದೆ.
ನಾವು ಅಯೋಧ್ಯೆಯಲ್ಲಿ ಒಂಥರ ಒಂಥರ ಅಲ್ಲೊಂಥರ ಇದಾಯ್ತಲ್ಲ, ಅದಕ್ಕೋಸ್ಕರ ನಮ್ಗೆ ಅದೊಂಥರ ನೆನಪು ಇರಲಿ ಅಂತ ಹೇಳ್ಬಿಟ್ಟು ನಾವು ಅವತ್ತೇ ಒಂದು ದಿವಸ ವಿಗ್ರಹ ತಂದುಬಿಟ್ಟು ನಮ್ಮ ವಿಗ್ರಹ ತಂದುಬಿಟ್ಟು ಪ್ರತಿಷ್ಠಾಪನೆ ಮಾಡಿದ್ವಿ ಸ್ವಾಮಿ.
ನಮ್ಮ ಸಾಹೇಬರು ನಮ್ಮ ನಮ್ಮ ಸಾಹೇಬರು ಸಪೋರ್ಟ್ ಕೊಟ್ಟರು.
ಇವತ್ತೇನಾಗ್ತಾ ಇದೆ ಇಲ್ಲಿ?
ನಮ್ಮ ಚಿಕ್ಕದಾಗಿ ಕಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ವರ್ಷ ಆಯಿತು ದೇವಸ್ಥಾನ ಕಟ್ಬಿಟ್ಟು, ಚಿಕ್ಕದಾಗಿ ಕಟ್ಕೊಳ್ಳೋಣ ಅಂತ ಕಟ್ತಾ ಇದ್ದೀವಿ. ಅದು ದೊಡ್ಡದಾಗಿ ಬೆಳೀತಾ ಇದೆ, ಪರವಾಗಿಲ್ಲ, ಹಂಗೆ ಬೆಳೀಲಿ ಅಂತ ಹೇಳ್ಬಿಟ್ಟು ಇದು ಮಾಡ್ತಾ ಇದೀವಿ ಸರ್. ನಾವು ನಾವು ವಿಶ್ವನ ಅಭಿಮಾನಿಗಳ ಬಿ ವಿಶ್ವನ ಅಭಿಮಾನಿಗಳ ಬೀದಿ ಬದಿ ವ್ಯಾಪಾರಿಗಳ ಸಂಘ ಅಂತ ಹೆಸರು ಇಟ್ಕೊಂಡಿದ್ದೀವಿ, ಸಂಘ ಮಾಡ್ಕೊಂಡಿದ್ದೀವಿ.
ಇವತ್ತೇನಾಗ್ತಾ ಇದೆ?
ಇಪ್ಪತ್ತಾರು ಅಂಗಡಿ ಇದೆ ಇಲ್ಲಿ, ಇಪ್ಪತ್ತಾರು ಅಂಗಡಿ ಇದ್ದಾವೆ. ಮತ್ತು ಉಪನಗರದಲ್ಲಿ ಒಂದು ಇಪ್ಪತ್ತೈದು ಇದ್ದಾವೆ. ಮತ್ತು ಉಪ್ ಫೋರ್ ಪ್ಲೇಸ್ ಯಲಹಂಕ ಉಪನಗರ ಅಲ್ಲೂ ಇದ್ದಾವೆ. ಮತ್ತು ಮೂರು ಕಡೆ ಮಾಡಿದ್ದೀವಿ ಇವಾಗ ಸದ್ಯಕ್ಕೆ. ಇನ್ನು ಮುಂದಕ್ಕೆ ಮಾಡಬೇಕಾದ್ರೆ ದೊಡ್ಡಬಳ್ಳಾಪುರದಲ್ಲಿ ನೋಡ್ಬೇಕಂತ ನೋಡ್ತಾ ಇದ್ದೀವಿ. ಮುಂದಕ್ಕೆ ಬೆಳಕು ಸಂಘ ಬೆಳೆಸ್ಕೊಂಡು ಹೋಗ್ಬೇಕಂತ ಹೇಳ್ಬಿಟ್ಟು ನೋಡ್ತಾ ಇದೀವಿ ಸರ್ ನಾವು.
ಮೊದಲನೇದಾಗಿ ಎಲ್ಲ ಸಮಸ್ತ ಭಾರತೀಯ ನಾಗರಿಕರೆಲ್ಲರಿಗೂ ರಾಮನವಮಿ ಹಬ್ಬದ ಶುಭಾಶಯಗಳು. ರಾಮ ಅಂದರೆ ನಮ್ಮ ಆ ಕಾಲದಿಂದನೂ ನಮಗೆ ವಿಶೇಷವಾದ ಆಸಕ್ತಿ. ಅಷ್ಟು ದಶಾವತಾರಗಳಲ್ಲಿ ರಾಮನಿಗೆ ವಿಶೇಷವಾದ ಶಕ್ತಿ ಅನ್ನೋದೊಂದಿದೆ. ಆ ರಾಮನ ಬಂಟ ಹನುಮಂತ ಅವ್ರನ್ನ ಇಲ್ಲಿ ನಮ್ಮ ಬೀದಿ ಬದಿ ವ್ಯಾಪಾರಿಗಳು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆ್ಯಕ್ಚುಲಿ ಇವರೆಲ್ಲರೂ ಬೀದಿನಲ್ಲಿ ತಳ್ಳಗಾಡಿ ಇಟ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದವ್ರು ಎಲ್ಲರೂ.
ಬೈದಿಂದ ಇದ್ರು ಬೈದಿಂದ.
ಎಲ್ಲರೂ ಭಯದಿಂದ, ಪೊಲೀಸ್ ಭಯದಿಂದ ಸ್ವಲ್ಪ ಅಲ್ಲಿ ಇಲ್ಲಿ ವ್ಯವಸ್ಥೆಗಳು ಅನಾನುಕೂಲ ಇತ್ತು. ನಮ್ಮ ಇಲ್ಲಿನ ಶಾಸಕರಾದ ಎಸ್ ಆರ್ ವಿಶ್ವನಾಥ್ ಅವರು ಭಾಳ ಮುತುವರ್ಜಿ ವಹಿಸಿ ಇವರಿಗೆಲ್ಲ ಏನಾದ್ರು ಒಂದು ಸಹಾಯ ಮಾಡಬೇಕು ಅಂತೇಳಿ ಇಲ್ಲೊಂದು ಜಾಗ ಇತ್ತು. ಈ ಜಾಗದಲ್ಲಿ ಅವ್ರಿಗೆ ಎಲ್ಲರಿಗೂ ಅಂಗಡಿಗಳು ಕಟ್ಕೊಟ್ಟು ಆ ಸ್ಟೆಪ್ಸ್ ಥರ ಮಾಡಿಕೊಟ್ಟು ಎಸ್ ಆರ್ ವಿಶ್ವನಾಥ್ ಅವರು ಭಾಳ ಇವರಿಗೆಲ್ಲ ಸಪೋರ್ಟಾಗಿ ನಿಂತ್ಕೊಂಡು ಬೆನ್ನೆಲುಬಾಗಿ ನಿಂತಿದ್ದಾರೆ. ಅದೇ ಥರ ಇವರೂ ಸಹ ಬೀದಿ ಬೀದಿ ವ್ಯಾಪಾರಿಗಳೆಲ್ಲರೂ ಸಪೋರ್ಟಾಗಿ ನಿಂತ್ಕೊಂಡು ಎಲ್ಲ ಸೇವೆಗಳು, ಎಲ್ಲ ಧಾರ್ಮಿಕ ಕಾರ್ಯಗಳು ನಮಗೆ ಬೇಕಾಗಿರೋದು ಭಾರತೀಯ ಸಂಸ್ಕೃತಿ ಉಳಿಬೇಕಾದ್ರೆ, ಹಿಂದೂ ಧರ್ಮದ ಸಂಸ್ಕೃತಿ, ಸನಾತನ ಧರ್ಮ ಉಳಿಬೇಕಾದ್ರೆ ಇಂಥ ಕೆಲಸಗಳು ಹೆಚ್ಚೆಚ್ಚು ನಡೀತಾ ಇರಬೇಕು. ಇಡೀ ದೇಶದಲ್ಲಿ ಮತ್ತು ಪ್ರಪಂಚದಾದ್ಯಂತ ರಾಮನವಮಿ ಹಬ್ಬನ ಸುಮಾರು ಅಮೇರಿಕ ಆಗಲಿ, ಥೈಲ್ಯಾಂಡ್ ಆಗಲಿ ಎಲ್ಲ ಕಡೆಯೂ ಆಚರಣೆ ಮಾಡ್ತಾ ಇದ್ದಾರೆ. ಅಂಥದ್ದು ನಮ್ಮಲ್ಲಿ ನಾವು ಶ್ರದ್ಧಾಭಕ್ತಿಯಿಂದ ರಾ ಎಲ್ಲ ನಮ್ಮ ಹಿಂದೂ ಧರ್ಮಗಳ ಆಚರಣೆಯನ್ನು ಮಾಡಿದಷ್ಟು ನಮ್ಮ ಸನಾತನ ಧರ್ಮ ಉಳಿಯುತ್ತೆ, ನಮಗೆ ಎಲ್ಲರಿಗೂ ಒಳ್ಳೆಯದಾಗುತ್ತೆ, ಪ್ರಪಂಚದ ಎಲ್ಲ ಜೀವಿಗಳಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತಾ ಈ ರಾಮನವಮಿ ಹಬ್ಬದ ಶುಭಾಶಯಗಳನ್ನು ತಮಗೂ ಸಹ ಹೇಳ್ತೀನಿ.